ಭಾರತದ ಸ್ಪಿನ್ ಮಾಂತ್ರಿಕ ಆರ್ ಅಶ್ವಿನ್ ಮೂರನೇ ದಿನದಿಂದ ಟೀಮ್ನಲ್ಲಿ ಇರೋದಿಲ್ಲ. ಅವರು ತಂಡ ಬಿಟ್ಟು ಮನೆಗೆ ತೆರಳಿದ್ದಾರೆ. ಹೀಗಾಗಿ ಭಾರತ ಇನ್ನುಳಿದ ದಿನ ಕೇವಲ ಹತ್ತು ಜನ ಆಟಗಾರರನ್ನ ಇಟ್ಕೊಂಡೇ ಆಡಬೇಕಿದೆ. ಹೌದು, ಕುಟುಂಬದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿಯಿಂದಾಗಿ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯದಿಂದ ಹಿಂದೆ ಸರಿದಿದ್ದಾರೆ. ಇದರಿಂದಾಗಿ ಭಾರತ ತಂಡ ರಾಜ್ಕೋಟ್ನಲ್ಲಿ ನಡೆಯುತ್ತಿರುವ ಮೂರನೇ ಟೆಸ್ಟ್ ಪಂದ್ಯದ ಮೂರನೇ ದಿನ ಹತ್ತು ಮಂದಿ ಆಟಗಾರರೊಂದಿಗೆ ಆಡಲಿದೆ. ಆರ್ ಅಶ್ವಿನ್ ಬದಲಾಗಿ ಫೀಲ್ಡಿಂಗ್ನಲ್ಲಿ ಬದಲಿ ಆಟಗಾರರನ್ನ ಮಾತ್ರವೇ ಭಾರತ ಕಣಕ್ಕಿಳಿಸಬಹುದಾಗಿದೆ. ಇದು ಭಾರತಕ್ಕೆ ಭಾರಿ ದೊಡ್ಡ ಹೊಡೆತ ನೀಡಲಿದೆ. ಯಾಕಂದ್ರೆ ಅಶ್ವಿನ್ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ನೆರವಾಗ್ತಾ ಇದ್ರು. ಈ ಬಗ್ಗೆ ಮಾಹಿತಿ ನೀಡಿರುವ ಬಿಸಿಸಿಐ, ಚಾಂಪಿಯನ್ ಕ್ರಿಕೆಟಿಗರ ಹಾಗೂ ಅವರ ಕುಟುಂಬಕ್ಕೆ ಬಿಸಿಸಿಐ ತನ್ನ ಎಲ್ಲ ರೀತಿಯ ಬೆಂಬಲವನ್ನ ನೀಡಲಿದೆ. ಆಟಗಾರರ ಆರೋಗ್ಯ ಹಾಗೂ ಅವರ ಪ್ರೀತಿ ಪಾತ್ರರ ಆರೋಗ್ಯ ಬಿಸಿಸಿಐ ಪಾಲಿಗೆ ಯಾವಾಗಲೂ ಮುಖ್ಯವಾಗಿರುತ್ತೆ. ಅಶ್ವಿನ್ ಅವರ ಕುಟುಂಬದ ಸಂಕಷ್ಟದ ಸಮಯದಲ್ಲಿ ನಾವು ಅವರ ಖಾಸಗಿತನವನ್ನ ಗೌರವಿಸಬೇಕು ಎಂದು ಎಲ್ಲರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ ಅಂತ ಹೇಳಿದೆ. ಇನ್ನು ಇದಕ್ಕೂ ಮುನ್ನ ಅಶ್ವಿನ್ ಕ್ರಿಕೆಟ್ ಲೋಕದಲ್ಲಿ ಅದೊಂದು ಸಾಧನೆ ಮಾಡಿದ್ರು. ಹೌದು, ಭಾರತೀಯ ಕ್ರಿಕೆಟ್ನ spin doctor R Ashwin test ಕ್ರಿಕೆಟ್ನಲ್ಲಿ ಐನೂರು ವಿಕೆಟ್ಗಳ ಮೈಲುಗಲ್ಲನ್ನ ತಲುಪಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ ಜ್ಯಾಕ್ ಕ್ರಾಲಿ ಅವರ ವಿಕೆಟ್ ಪಡೆಯುವ ಮೂಲಕ ಈ ಸಾಧನೆ ಮಾಡಿದ್ದಾರೆ. ಇದರೊಂದಿಗೆ ಈ ಸಾಧನೆ ಮಾಡಿದ ವಿಶ್ವದ ಒಂಬತ್ತನೇ ಮತ್ತು ಕುಂಬ್ಳೆ ನಂತರ ಭಾರತದ ಎರಡನೇ ಬೌಲರ್ ಅನ್ನುವ ದಾಖಲೆಗೆ ಪಾತ್ರವಾಗಿದ್ದಾರೆ. ಇದಲ್ಲದೆ ಇನ್ನೂ ಹಲವು ದಾಖಲೆಗಳಿಗೆ ಅಶ್ವಿನ್ ಒಡೆಯರಾಗಿದ್ದಾರೆ. ಬಾಲ್ಗಳ ಲೆಕ್ಕಾಚಾರದಲ್ಲಿ ಅತ್ಯಂತ ವೇಗವಾಗಿ ಐನೂರು ವಿಕೆಟ್ ಬೇಟೆಯಾಡಿದ ಎರಡನೇ ಬೌಲರ್ ಅನ್ನುವ ಹೆಗ್ಗಳಿಕೆ ಅಶ್ವಿನ್ ಪಾಲಾಗಿದೆ. ಈ ಪಟ್ಟಿಯಲ್ಲಿ ಆಸೀಸ್ ಲೆಜೆಂಡ್ ಗ್ಲೆನ್ ಮೆಗ್ರಾತ್ ಮೊದಲ ಸ್ಥಾನದಲ್ಲಿದ್ದಾರೆ. ಮೆಗ್ರಾತ್ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೆಂಟು ಬಾಲ್ಗಳಲ್ಲಿ ಐನೂರು ವಿಕೆಟ್ ಎಗರಿಸಿದ್ರು. ಅಶ್ವಿನ್ ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ಎಸೆತಗಳಲ್ಲಿ ಐನೂರು ವಿಕೆಟ್ ಉರುಳಿಸಿದ್ದಾರೆ. ಇನ್ನು ಮ್ಯಾಚ್ಗಳ ಲೆಕ್ಕಾಚಾರದಲ್ಲೂ ಅಶ್ವಿನ್ ಎರಡನೇ ಸ್ಥಾನಕ್ಕೇರಿದ್ದಾರೆ. ಶ್ರೀಲಂಕಾದ ಮುತ್ತಯ್ಯ ಮುರಳೀಧರನ್ ಎಂಬತ್ತೇಳು ಮ್ಯಾಚ್ಗಳಲ್ಲಿ ಐನೂರು ವಿಕೆಟ್ ಪಡೆದುಕೊಂಡಿದ್ದರೆ ಅಶ್ವಿನ್ ತೊಂಬತ್ತೆಂಟು ಮ್ಯಾಚ್ನಲ್ಲಿ ಐನೂರು ವಿಕೆಟ್ ದಾಖಲೆ ನಿರ್ಮಿಸಿದ್ದಾರೆ. ಇವತ್ತು ಅಶ್ವಿನ್ ಕ್ರಿಕೆಟ್ ಲೋಕದ ದಿಗ್ಗಜ. ಅಶ್ವಿನ್ ಅವರ ಈ ಯಶಸ್ಸಿನಲ್ಲಿ ಟೀಂ ಇಂಡಿಯಾ ಮಾಜಿ ನಾಯಕ ಧೋನಿ ಅವರಿಗೆ ಕ್ರೆಡಿಟ್ ಸಲ್ಲಬೇಕು. ಯಾಕಂದ್ರೆ ಧೋನಿ ಇಲ್ಲದೇ ಇದ್ರೆ ಅಶ್ವಿನ್ಗೆ ಅಷ್ಟು ಸುಲಭವಾಗಿ ತಂಡದಲ್ಲಿ ಸ್ಥಾನ ಸಿಗ್ತಾ ಇರಲಿಲ್ಲ. ಅಶ್ವಿನ್ ಟೀಂ ಇಂಡಿಯಾಗೆ ಎಂಟ್ರಿ ಕೊಟ್ಟಾಗ ಹರ್ಭಜನ್ ಸಿಂಗ್ ತಂಡದಲ್ಲಿದ್ರು. ಇದರಿಂದ ಭಜ್ಜಿಯನ್ನ ಸೈಡ್ ಲೈನ್ ಮಾಡಲು ಅಶ್ವಿನನ್ನ ಆಯ್ಕೆ ಮಾಡಲಾಗಿದೆ ಅಂತ ಮಾಜಿ ಆಟಗಾರರು ಅಸಮಾಧಾನ ವ್ಯಕ್ತಪಡಿಸಿದ್ರು.
ಆದರೆ ಧೋನಿ ಮಾತ್ರ ಅಶ್ವಿನ್ ಅವರನ್ನ ಬಿಟ್ಕೊಡ್ಲಿಲ್ಲ. ಐಪಿಎಲ್ನಲ್ಲಿ ಸಿಎಸ್ಕೆ ಪರ ಅಶ್ವಿನ್ ಅವರು ಆಡ್ತಾ ಇದ್ದಿದ್ರಿಂದ ಧೋನಿಗೆ ಅಶ್ವಿನ್ ಟ್ಯಾಲೆಂಟ್ ಮತ್ತು ಸಾಮರ್ಥ್ಯದ ಬಗ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಇದರಿಂದ ಧೋನಿ ಆಗ ತಂಡದ ಚೀಫ್ ಸೆಲೆಕ್ಟರ್ ಆಗಿದ್ದ ತಮಿಳುನಾಡಿನ ಕೃಷ್ಣಮಾಚಾರಿ ಶ್ರೀಕಾಂತ್ಗೆ ಅಶ್ವಿನ್ ಹೆಸರನ್ನ ಸೂಚಿಸಿದ್ರು. ಈ ಮೂಲಕ ಅಶ್ವಿನ್ ತಂಡಕ್ಕೆ ಬಂದ್ರು. ಆದರೆ ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ನಂತರ ಹರ್ಭಜನ್ರನ್ನ ಡ್ರಾಪ್ ಮಾಡಿ ಅಶ್ವಿನ್ಗೆ ಚಾನ್ಸ್ ನೀಡಲಾಯಿತು. ಅವತ್ತು ಧೋನಿ ತಮ್ಮ ಮೇಲಿಟ್ಟಿದ್ದ ನಂಬಿಕೆಯನ್ನ ಅಶ್ವಿನ್ ಸುಳ್ಳು ಮಾಡಲಿಲ್ಲ. ಟೆಸ್ಟ್ನಲ್ಲಿ ಟೀಂ ಇಂಡಿಯಾದ ಮ್ಯಾಚ್ ವಿನ್ನರ್ ಆಗಿ ಬದಲಾಗಿದ್ದಾರೆ. ಒಂದೊಂದೇ ದಾಖಲೆಗಳನ್ನ ಪುಡಿ ಪುಡಿ ಮಾಡ್ತಿದ್ದಾರೆ. ಅವತ್ತು ಯಾರು ಅಶ್ವಿನ್ ತಂಡದಲ್ಲಿ ಬೇಡ ಅಂದಿದ್ರು ಅವರೇ ಈಗ ಅಶ್ವಿನ್ ಅವರನ್ನ ಕೊಂಡಾಡ್ತಿದ್ದಾರೆ. ಈ ದಾಖಲೆಗಳು ಏನೇ ಇರಲಿ, ಅಶ್ವಿನ್ ವಿಶ್ವ ಕ್ರಿಕೆಟ್ನ one of the great spinner ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನಷ್ಟು ವರ್ಷಗಳ ಕಾಲ ಅಶ್ವಿನ್ ಟೀಂ ಇಂಡಿಯಾ ಪರ ಆಡಲಿ, ಭಾರತಕ್ಕೆ ಮತ್ತಷ್ಟು ಪಂದ್ಯಗಳನ್ನ ಗೆದ್ದುಕೊಡಲಿ. ಸದ್ಯ ಅವರು ಮೂರನೇ ಟೆಸ್ಟ್ನಿಂದ ಹೊರಗೋಗಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಅಶ್ವಿನ್ ಅವರ ತಾಯಿಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರು ಆದಷ್ಟು ಬೇಗ ಗುಣಮುಖವಾಗಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ.